ನಮಸ್ತೆ ಸ್ನೇಹಿತರೆ, ನಾನು ಪ್ರಮೋದ ಕರಗೂರು. ಇವತ್ತಿನ ಪ್ರಮೋದವಾಣಿ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ನನ್ನ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ನಮನಗಳು. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ಹಾಗೆ ನನ್ನ ಪ್ರಮೋದವಾಣಿ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ನನ್ನ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀನಿ. ನನ್ನ ವಿಡಿಯೋ ಕಾರ್ಯಕ್ರಮ ನನ್ನ ಫೇಸ್ಬುಕ್ ಅಕೌಂಟ್ನಲ್ಲೂ ಕೂಡ ಲಭ್ಯ ಇದೆ. ಇವತ್ತಿನ ಈ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗಿರ್ತಕ್ಕಂಥ ವಾಯುಭಾರ ಕುಸಿತ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಚಂಡಮಾರುತವಾಗಿ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಗಂಟೆಗೆ ನೂರ ಎರಡರಿಂದ ನೂರ ಹದಿನೈದು ಕಿಲೋಮೀಟರ್ ವೇಗದಲ್ಲಿ ಈ ಚಂಡಮಾರುತ ನಾಳೆ ಮಧ್ಯರಾತ್ರಿ ವೇಳೆಗೆ ಪಶ್ಚಿಮ ಬಂಗಾಳ ಹಾಗೂ ಬಾಂಗ್ಲಾದೇಶದ ನಡುವೆ ಹಾದು ಹೋಗ್ತಾ ಹಾದು ಹೋಗ್ತಕ್ಕಂಥ ಸಾಧ್ಯತೆಗಳು ದಟ್ಟವಾಗಿ ಕಾಣ್ತಾ ಇದೆ. ಅಂದರೆ ಆ ಒಂದು ಪ್ರದೇಶದಲ್ಲಿ ಚಂಡಮಾರುತ ಲ್ಯಾಂಡ್ಫಾಲ್ ಆಗ್ತಾ ಇದೆ, ಅಪ್ಪಳಿಸ್ತಾ ಇದೆ. ಹಾಗಾಗಿ ಇದರ ಪ್ರಭಾವದಿಂದ ಮುಂದಿನ ನಾಲ್ಕೈದು ದಿನಗಳಲ್ಲಿ ದೇಶದ ಯಾವೆಲ್ಲ ಭಾಗದಲ್ಲಿ ಮಳೆಯಾಗಬಹುದು ಈ ಕುರಿತು ಒಂದು ವಿಡಿಯೋ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ನಡೆಸ್ಕೊಡ್ತೀನಿ. ಭಾರತೀಯ ಹವಾಮಾನ ಇಲಾಖೆಗೆ ಸೇರಿದಂಥ ಸ್ಯಾಟಲೈಟ್ ಇಮೇಜ್, ಅಂದರೆ ಅರ್ಧ ಗಂಟೆ ಮೊದಲು ಉಪಗ್ರಹದ ಮೂಲಕ ಈ ಚಿತ್ರವನ್ನು ತೆಗೆಯಲಾಗಿದೆ. ನೀವು ಇಲ್ಲಿ ಗಮನಿಸಬಹುದು ವೀಕ್ಷಕರೇ, ಆ ಚಂಡಮಾರುತದ ಒಂದು ತೀವ್ರತೆ ಹೇಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ವೀಕ್ಷಕರೇ, ನಾನಿಲ್ಲಿ ಪೆನ್ಸಿಲ್ನಲ್ಲಿ ಏನು ಮಾರ್ಜಿನ್ ಮಾಡ್ತಾ ಇದ್ದೀನಿ, ಈ ಒಂದು ಪ್ರದೇಶ ಬಂಗಾಳ ಕೊಲ್ಲಿಗೆ ಸೇರಿದಂಥ ಪ್ರದೇಶ. ಏನಿಲ್ಲಿ ನೀವು ಇಲ್ಲಿ ಗಮನಿಸ್ತಾ ಇದ್ದೀರಾ, ಇದು ದಟ್ಟವಾದಂಥ ಒಂದು ಚಂಡಮಾರುತದ ಲಕ್ಷಣಗಳು. ಮುಂದಿನ ಕೆಲವೇ ಗಂಟೆಗಳಲ್ಲಿ ಇದು ಉಗ್ರ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಇದರ ವೇಗ ಗಂಟೆಗೆ ನೂರ ಐದರಿಂದ ನೂರ ಹದಿನೈದು ಕಿಲೋಮೀಟ್ರ್ ಆಸ್ಪಾಸ್ನಲ್ಲಿರುತ್ತೆ. ಈ ಚಂಡಮಾರುತ ಮುಂದಿನ ಮೂವತ್ತಾರು ಗಂಟೆಗಳಲ್ಲಿ ನೋಡಿ ಈ ಪ್ರದೇಶಕ್ಕೆ ನಾನು ಮಾರ್ಜಿನ್ ಮಾಡ್ತಾ ಇದ್ದೀನಿ ನೋಡಿ ನೋಡಿ ಈ ಒಂದು ಭಾಗಕ್ಕೆ ಪಶ್ಚಿಮ ಬಂಗಾಳದ ರಾಜಧಾನಿ ಕೋಲ್ಕತ್ತಾ ಹಾಗೂ ಬಾಂಗ್ಲಾದೇಶದ ನಡುವೆ ಈ ಚಂಡಮಾರುತ ಇಲ್ಲಿ ಲ್ಯಾಂಡ್ ಫಾಲ್ ಆಗುತ್ತೆ, ಅಂದರೆ ಅಪ್ಪಳಿಸುತ್ತೆ. ಇದರ ಒಂದು ಪ್ರಭಾವ ಮುಂದಿನ ನಾಲ್ಕೈದು ದಿನಗಳ ಕಾಲ ಭಾರತದ ಈಶಾನ್ಯ ರಾಜ್ಯಗಳಾದಂಥ ನೋಡಿ ಈ ಭಾಗದಲ್ಲಿ ಮಣಿಪುರ, ತ್ರಿಪುರ, ಸಿಕ್ಕಿಂ, ಮೇಘಾಲಯ, ನಾಗಾಲ್ಯಾಂಡ್, ಹಾಗೆ ಬಿಹಾರ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಜಾರ್ಖಂಡ್, ಛತ್ತೀಸ್ಗಢ, ಹಾಗೆ ಮಹಾರಾಷ್ಟ್ರದ ಒಂದಷ್ಟು ಪ್ರದೇಶಗಳು, ಹಾಗೆ ದೆಹಲಿ ಸುತ್ತಮುತ್ತಲಿನ ಒಂದಷ್ಟು ಪ್ರದೇಶಗಳ ಮೇಲೆ ಪ್ರಭಾವವನ್ನು ಬೀರುತ್ತೆ. ಹಾಗೆ ರಾಜಸ್ಥಾನದ ಒಂದಷ್ಟು ಪ್ರದೇಶದ ಮೇಲೆ ಚಂಡಮಾರುತದ ಪ್ರಭಾವ ಬೀರುತ್ತೆ ವೀಕ್ಷಕರೇ. ಇದರ ಒಂದು ಪ್ರಭಾವದಿಂದಾಗಿ ಹಾಗೆಯೇ ಈ ಒಂದು ಭಾಗದಲ್ಲೂ ಕೂಡ ದಕ್ಷಿಣ ಭಾರತದ ತಮಿಳುನಾಡಿನ ಚೆನ್ನೈ, ಆಂಧ್ರ ಪ್ರದೇಶದ ವಿಶಾಖಪಟ್ಟಣ, ಒರಿಸ್ಸಾದ ಕಳಿಂಗನಗರ, ಭುವನೇಶ್ವರ, ಕಟಕ್, ಕೇಂದ್ರಪಾಡ, ಮಹಾಪಾಡ, ಭುವನೇಶ್ವರದಲ್ಲೂ ಕೂಡ ಹೆಚ್ಚು ಮಳೆ ಆಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತೇವೆ. ಹಾಗೆ ಪಶ್ಚಿಮ ಬಂಗಾಳದ ದಿಘಾ, ಹಾಗೆ ಕೋಲ್ಕತ್ತಾ, ಇಪ್ಪತ್ತ ನಾಲ್ಕು ಪರಗಣ ಜಿಲ್ಲೆ, ಹಾಗೆಯೇ ಬಾಂಗ್ಲಾದೇಶದ ರಾಜಧಾನಿ ಢಾಕಾ, ಸುಂದರ್ಬನ್ಸ್ ಅರಣ್ಯ ಪ್ರದೇಶಕ್ಕೆ ವ್ಯಾಪ್ತಿಗೆ ಸೇರಿದಂತೆ ಹೆಚ್ಚು ಮಳೆಯಾಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತೇವೆ. ಅತಿ ಹೆಚ್ಚು ಮಳೆಯಾಗುತ್ತೆ ಈ ಒಂದು ಈ ಒಂದು ನಾನು ಇಲ್ಲಿ ಮಾರ್ಜಿನ್ ಮಾಡ್ತಾ ಇದ್ದೀನಿ. ಈ ಒಂದು ಪ್ರದೇಶದಲ್ಲಿ ಬಾಂಗ್ಲಾದೇಶ ಹಾಗೂ ಪಶ್ಚಿಮ ಬಂಗಾಳಕ್ಕೆ ಹೊಂದ್ಕೊಂಡಂತೆ ಇರ್ತಕ್ಕಂಥ ಈ ಒಂದು ಎಲ್ಲಿ ಚಂಡಮಾರುತ ಲ್ಯಾಂಡ್ ಫಾಲ್ ಆಗುತ್ತೆ ಆ ಭಾಗದಲ್ಲಿ ಆ ಚಂಡಮಾರುತ ಅಪ್ಪಳಿಸಿದ ಕೆಲವೇ ಗಂಟೆಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗುತ್ತೆ. ಇದರ ಪ್ರಭಾವ ಈಶಾನ್ಯ ಭಾರತದ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರುತ್ತೆ. ಮಣಿಪುರ, ಸಿಕ್ಕಿಂ ನಾನು ಹಿಂದೆ ಹೇಳಿದ ಹಾಗೆ, ಹಾಗೆ ಬಿಹಾರದ ಮೇಲೆ ಕೂಡ ಹೆಚ್ಚು ಪ್ರಭಾವವನ್ನು ಬೀರತಕ್ಕಂಥ ಸಾಧ್ಯತೆ ಇದೆ. ಛತ್ತೀಸ್ಗಢ, ಜಾರ್ಖಂಡ್ ಮೇಲೆ ಕೂಡ ತನ್ನ ಪ್ರಭಾವವನ್ನು ತೋರಿಸುತ್ತೆ. ಹಾಗೆ ದಕ್ಷಿಣ ಭಾರತಕ್ಕೆ ಬಂದರೆ ದಕ್ಷಿಣ ಭಾರತದಲ್ಲಿ ನಮ್ಮ ಕರ್ನಾಟಕ ಆಗಿರ್ಬೋದು, ನೋಡಿ ಈ ಭಾಗದಲ್ಲಿ ತಮಿಳುನಾಡು, ಕರ್ನಾಟಕ ಕರ್ನಾಟಕ ಹಾಗೂ ಕೇರಳ ಹೆಚ್ಚು ಒಂದು ಪ್ರಭಾವವನ್ನು ಹೊಂದೋದಿಲ್ಲ. ಯಾಕೆಂದರೆ ಈ ಚಂಡಮಾರುತ ತನ್ನ ಒಂದು ಪ್ರಭಾವದಿಂದ, ತನ್ನ ಒಂದು ತೀವ್ರತೆಯಿಂದ ಈ ಒಂದು ಭಾಗದಲ್ಲಿ ಅರಬ್ಬಿ ಸಮುದ್ರ ಆಗಿರ್ಬೋದು, ದಕ್ಷಿಣ ಹಿಂದೂ ಮಹಾಸಾಗರ ಇಲ್ಲಿದ್ದಂಥ ಮೋಡಗಳನ್ನು ತನ್ನೆಡೆಗೆ ಸೆಳೀತಾ ಇದೆ. ಅದರ ಪ್ರಭಾವದಿಂದಾಗಿ ಕರ್ನಾಟಕದ ಮೇಲೆ ಈ ಚಂಡಮಾರುತ ಪ್ರಭಾವವನ್ನು ಬೀರುವುದಿಲ್ಲ, ಹೆಚ್ಚು ಪ್ರಭಾವವನ್ನು ಬೀರುವುದಿಲ್ಲ. ಕೇರಳದ ಮೇಲೆ ಕೂಡ ಇದರ ಪ್ರಭಾವ ಇರುವುದಿಲ್ಲ. ತಮಿಳುನಾಡಿನ ಒಂದಷ್ಟು ಪ್ರದೇಶಕ್ಕೆ ಚೆನ್ನೈಗೆ ಹೊಂದ್ಕೊಂಡಂತೆ ಒಂದಷ್ಟು ಮಳೆಯಾಗ್ಬೋದು. ಆದರೆ ದಕ್ಷಿಣ ಭಾರತದ ಮೇಲೆ ಇದರ ಪ್ರಭಾವ ಹೆಚ್ಚು ಕಾಣೋದಿಲ್ಲ. ಈ ಚಂಡಮಾರುತ ತನ್ನ ಒಂದು ವೇಗವನ್ನು ಮುಂದಿನ ನಲವತ್ತೆಂಟು ಗಂಟೆಯಲ್ಲಿ ತಗ್ಗಿಸಿಕೊಳ್ಳುತ್ತೆ. ಅಂದರೆ ಯಾವಾಗ ಚಂಡಮಾರುತ ಇಲ್ಲಿ ಲ್ಯಾಂಡ್ಫಾಲ್ ಆಗುತ್ತೆ ಈ ಒಂದು ಭಾಗದಲ್ಲಿ, ಪಶ್ಚಿಮ ಬಂಗಾಳ ಬಾಂಗ್ಲಾದ ನಡುವೆ ಲ್ಯಾಂಡ್ಫಾಲ್ ಆದಮೇಲೆ ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತೆ. ಹಾಗಾಗಿ ಈ ಚಂಡಮಾರುತ ಭೂಮಿಗೆ ಅಪ್ಪಳಿಸಿದ ನಂತರ ಶಕ್ತಿ ಕಳೆದುಕೊಳ್ಳುತ್ತೆ. ನಂತರದ ದಿನಗಳಲ್ಲಿ ಈ ಚಂಡಮಾರುತ ನೋಡಿ ಇಲ್ಲಿ ಏನು ಮೋಡ, ಇಲ್ಲಿ ದಟ್ಟವಾದಂಥ ಮೋಡ ಕಾಣ್ತಾ ಇದೆ, ಈ ಮೋಡಗಳು ಈ ಭಾಗಕ್ಕೆ ಚಲಿಸ್ತಕ್ಕಂಥದ್ದು. ಅದರ ಪ್ರಭಾವದಿಂದಾಗಿ ಇಷ್ಟೂ ಪ್ರದೇಶದಲ್ಲಿ ಮಳೆಯಾಗ್ತಕ್ಕಂಥ ಲಕ್ಷಣ ಇದೆ. ಹಾಗಾಗಿ ಮುಂದಿನ ಒಂದು ವಾರದ ಕಾಲ ದಕ್ಷಿಣ ಭಾರತಕ್ಕೆ ಹೊಂದ್ಕೊಂಡಂತೆ ಏನು ಮುಂಗಾರು ಮಾರುತಗಳು ತಮ್ಮ ಶಕ್ತಿಯನ್ನು ಪಡಿತಾ ಇದ್ವು, ಈ ಚಂಡಮಾರುತದ ಪ್ರಭಾವದಿಂದ ಆ ಒಂದು ದುರ್ಬಲ ಸ್ಥಿತಿಯನ್ನು ತಲುಪ್ತೇವೆ. ಚಂಡಮಾರುತದ ಒಂದು ಪ್ರಭಾವ ಮುಂಗಾರನ್ನು ದುರ್ಬ ದುರ್ಬಲಗೊಳಿಸ್ತಾ ಇದೆ. ಇನ್ನು ಜೂನ್ ಮೊದಲ ವಾರದವರೆಗೂ ಕೂಡ ಮುಂಗಾರು ಮಾರುತಗಳು ಶಕ್ತಿ ಪಡೆಯೋದಕ್ಕೆ ಸಾಕಷ್ಟು ದಿನಗಳನ್ನು ತೆಗೆದುಕೊಳ್ಳುತ್ತೆ. ಜೂನ್ ನಾಲ್ಕು ಐದರ ವೇಳೆಗೆ ಮುಂಗಾರು ಮಾರುತಗಳು ಕೇರಳದತ್ತ ಬರತಕ್ಕಂಥ ಸಾಧ್ಯತೆಗಳಿವೆ. ಚಂಡಮಾರು ಒಂದು ವೇಳೆ ಬಂಗಾಳ ಕೊಲ್ಲಿಯಲ್ಲಿ ಚಂಡಮಾರುತ ಸೃಷ್ಟಿಯಾಗದೆ ಹೋಗಿದರೆ ಜೂನ್ ತಿಂಗಳ ಮೊದಲೇ ಮೇ ತಿಂಗಳ ಆಸ್ಪಾಸ್ನಲ್ಲೇ ನೋಡಿ ಈ ಭಾಗಕ್ಕೆ ಚಂಡಮಾರುತ ಚಂಡಮಾರುತ ಇಲ್ಲದೆ ಹೋಗಿದರೆ ಮುಂಗಾರು ಮಾರುತಗಳು ಅತಿ ಬೇಗನೆ ಈ ಒಂದು ದಕ್ಷಿಣ ಭಾರತದ ಕಡೆಗೆ ಮುಖವನ್ನು ಮಾಡ್ತಾಯಿದ್ವು. ಚಂಡಮಾರುತದ ಪ್ರಭಾವ ಇರೋ ಹಿನ್ನೆಲೆಯಲ್ಲಿ ಈ ಒಂದು ಮುಂಗಾರು ಮಾರುತಗಳು ದುರ್ಬಲ ಸ್ಥಿತಿಯನ್ನು ತಲುಪ್ತೇವೆ. ನಮ್ಮ ಕರ್ನಾಟಕದ ಕರಾವಳಿ ಘಟ್ಟ ಪ್ರದೇಶ, ಕೇರಳದ ಕರಾವಳಿ ಘಟ್ಟ ಪ್ರದೇಶ ಈ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಮಳೆಯ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಸ್ಥಗಿತ ಆಗುತ್ತೆ. ಹಾಗೆಯೇ ವೀಕ್ಷಕರೇ, ಚಂಡಮಾರುತದ ಬಗ್ಗೆ ಹೇಳೋದಾದರೆ ಚಂಡಮಾರುತಗಳನ್ನು ಮೂರು ವಿಧಗಳಾಗಿ ವಿಂಗಡಿಸಲಾಗುತ್ತೆ. ಸೈಕ್ಲೋನ್, ಟೈಫೋನ್, ಹರಿಕೇನ್ಗಳು ಅಂತ. ಅಟ್ಲಾಂಟಿಕ್ ಸಾಗರ ಪ್ರದೇಶದಲ್ಲಿ ಉಂಟಾಗ್ತಕ್ಕಂಥ ಚಂಡಮಾರುತಗಳನ್ನು ಹರಿಕೇನ್ ಅಂತ ಕರೆದರೆ, ಪೆಸಿಫಿಕ್ ಮಹಾಸಾಗರದಲ್ಲಿ ಉಂಟಾಗ್ತಕ್ಕಂಥ ಚಂಡಮಾರುತಗಳನ್ನು ಟೈಫೋನ್ ಅಂತ ಕರೀತಾರೆ. ಹಾಗೆ ಹಿಂದೂ ಮಹಾಸಾಗರ, ಬಂಗಾಳ ಕೊಲ್ಲಿ, ದಕ್ಷಿಣ ಅರಬ್ಬಿ ಸಮುದ್ರ ಆಗಿರ್ಬೋದು. ಒಟ್ಟಾರೆ ಈ ಒಂದು ಭಾಗದಲ್ಲಿ ಉಂಟಾಗ್ತಕ್ಕಂಥ ಚಂಡಮಾರುತಗಳನ್ನು ಸೈಕ್ಲೋನ್ಗಳು ಅಂತ ಕರೀತಾರೆ. ಈ ಸೈಕ್ಲೋನ್ಗಳಲ್ಲಿ ಮೂರು ವಿಧಗಳಿವೆ. ಟ್ರಾಪಿಕಲ್ ಸೈಕ್ಲೋನ್, ಸಿವಿಯರ್ ಸೈಕ್ಲೋನ್ ಹಾಗೆ ಸೂಪರ್ ಸೈಕ್ಲೋನ್ ಅಂತ. ಈಗ ಉಂಟಾಗ್ತಾ ಇರ್ತಕ್ಕಂಥದ್ದು ಟ್ರಾಪಿಕಲ್ ಸೈಕ್ಲೋನ್. ವೇಗ ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ಈ ಚಂಡಮಾರುತದ ಪ್ರಭಾವ, ಅದರ ತೀವ್ರತೆ ಸೂಪರ್ ಸೈಕ್ಲೋನಷ್ಟು ಇರೋದಿಲ್ಲ. ಗಂಟೆಗೆ ನೂರ ಹದಿನೈದರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ಆಸ್ಪಾಸ್ನಲ್ಲಿ ಚಲಿಸುತ್ತೆ, ಬೇಗ ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತೆ. ಹಾಗಾಗಿ ಕಾದು ನೋಡೋಣ, ಮುಂದಿನ ದಿನಗಳಲ್ಲಿ ಈ ಒಂದು ಚಂಡಮಾರುತದ ಪ್ರಭಾವ ತಗ್ಗಿದ ನಂತರ ಮುಂಗಾರು ಮಾರುತಗಳೇನಾದರೂ ಶಕ್ತಿಯನ್ನು ಪಡೀತದ ಅಂತ. ನನ್ನ ಪ್ರಕಾರ ಜೂನ್ ಮೊದಲ ವಾರದವರೆಗೆ ಕೇರಳದ ಕರಾವಳಿ ತೀರ ಪ್ರದೇಶ, ಕರ್ನಾಟಕದ ಕರಾವಳಿ ತೀರ ಪ್ರದೇಶಕ್ಕೆ ಮುಂಗಾರು ಮಾರುತಗಳು ತನ್ನ ಶಕ್ತಿಯನ್ನು ಪಡೆದುಕೊಂಡು ಮುಂದಕ್ಕೆ ಚಲಿಸತಕ್ಕಂಥ ಸಾಧ್ಯತೆಗಳು ತೀರ ಕಡಿಮೆ ಇದೆ. ಯಾಕೆಂದರೆ ಮುಂದಿನ ಒಂದು ವಾರ ಕರ್ನಾಟಕ ಹಾಗೂ ದಕ್ಷಿಣ ಭಾರತದ ಬಹುತೇಕ ರಾಜ್ಯಗಳಲ್ಲಿ ಮಳೆಯ ಕೊರತೆ ಎದುರಾಗುತ್ತೆ. ಚಂಡಮಾರುತ ತನ್ನ ತೇವಾಂಶವನ್ನು ತನ್ನೆಡೆಗೆ ಸೆಳೆದ ಪರಿಣಾಮವಾಗಿ ಈ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥ ಸಾಧ್ಯತೆಗಳಿವೆ ವೀಕ್ಷಕರೇ. ಇದಿಷ್ಟು ಈ ಒಂದು ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗಿರ್ತಕ್ಕಂಥ ಚಂಡಮಾರುತದ ಬಗ್ಗೆ ಒಂದು ಸ್ಪಷ್ಟವಾದಂಥ ಒಂದು ವಿವರ ವೀಕ್ಷಕರೇ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ನಾನು ಮತ್ತೆ ಭೇಟಿಯಾಗ್ತೀನಿ. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನನ್ನ ಪ್ರಮೋದವಾಣಿ ಯೂಟ್ಯೂಬ್ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ನನ್ನ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ.